Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದಂಥ ಮಂತ್ರವನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ಪೂಜೆ, ನಿಯಮ, ವ್ರತ ಏನೂ ಇಲ್ಲದೆ ಆರಾಮಾಗಿ ನಾವು ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಸಾಕಷ್ಟು ಶಕ್ತಿದಾಯಕವಾದ ಮಂತ್ರಗಳನ್ನು ಶೇರ್ ಮಾಡಿದ್ದೆ. ತುಂಬ ಕುಟುಂಬಗಳನ್ನು ಆ ತಾಯಿ ನಿಲ್ಲಿಸಿರುವಂಥ ಒಂದು ಮಂತ್ರ. ಯಾಕಂದರೆ ಈ ಕುಟುಂಬಗಳಲ್ಲಿ ತುಂಬಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅಥವಾ ಆರೋಗ್ಯ ಸಮಸ್ಯೆ ಇರಬಹುದು, ದುಡ್ಡಿನ ಸಮಸ್ಯೆ ಇರಬಹುದು, ಜಮೀನಿಗೆ ಸಂಬಂಧಪಟ್ಟಂಥ ಏನೇ ಒಂದು ತಂಟೆ ತಾಪತ್ರೆಗಳು ಇರಬಹುದು, ಅಣ್ಣ ತಮ್ಮಂದರು ಕಿರಿಕ್ ಮಾಡಿರ್ತಾರೆ, ಜಮೀನುಗಳ ಬಗ್ಗೆ ಕೊಟ್ಟಿರೋದಿಲ್ಲ, ಆಸ್ತಿಗಳನ್ನು ಹಂಚ್ಕೊಂಡಿರೋದಿಲ್ಲ ಸರಿಯಾಗಿ, ಈ ರೀತಿ ನೆಮ್ಮದಿನೇ ಇರೋದಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ತುಂಬಾ ಕಷ್ಟಗಳಿರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಮಾಡಿಕೊಂಡು ದೂರ ಇರ್ತಾರೆ. ಇದು ಎಲ್ಲವೂ ಎಷ್ಟೇ ಕಠಿಣ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮ ಜೀವನ ತುಂಬಾ ಬಿಗಡಾಯಿಸಿದೆ, ಇದರಿಂದ ಯಾವ ಥರ ಹೊರಗೆ ಬರಬೇಕು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ಸ್ನೇಹಿತರೆ ಕಣ್ಣೀರು ಹಾಕಿದ್ದಾರೆ. ಅಂತ ಇಷ್ಟೇ ಪ್ರಾಬ್ಲಮ್ಸ್ ನಮಗೆ ಬಂದಿದ್ದರೂ ಕೂಡ ಅದನ್ನು ನಾವು ಆ ತಾಯಿಯನ್ನು ನಂಬಿಕೆ ಇಟ್ಟು ಮಾಡಿಕೊಂಡಾಗ ನಿಮಿಷಗಳಲ್ಲೇ ಆ ತಾಯಿ ನಮ್ಮನ್ನು ಆ ಕಷ್ಟಗಳಿಂದ ಹೊರಗೆ ಬರೋದಕ್ಕೆ, ನಮ್ಮ ಲೈಫಲ್ಲಿ ನಾವು ಸುಧಾರಣೆ ಕಾಣೋದಕ್ಕೆ ತುಂಬಾ ಸಹಾಯ ಮಾಡಿರುವಂಥದ್ದು. ಈ ರೀತಿ ಎಷ್ಟೋ ಎಕ್ಸಾಂಪಲ್ಸ್ ಇದೆ, ತುಂಬಾ ಇರೋದ್ರಿಂದ ನಾವುಗಳು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಾವು ಬಿಸ್ನೆಸ್ ಮಾಡ್ತಾ ಇರಲಿ, ಕೆಲಸ ಮಾಡ್ತಾ ಇರಲಿ, ಅಥವಾ ನಾವು ಹೊರಗೆ ಹೋಗಿರಲಿ, ಇದಕ್ಕೆಲ್ಲವೂ ಕೂಡ ಆ ತಾಯಿಗೆ ಎಷ್ಟು ವಿಶೇಷತೆ ಅಂದರೆ ತಾಯಿಯ ಫೋಟೋ ವಿಗ್ರಹ ಇರಲೇಬೇಕು, ಪೂಜೆ ಮಾಡಲೇಬೇಕು ಅಂತ ಎಲ್ಲೂ ಇಲ್ಲ ಸ್ನೇಹಿತರೆ. ಆ ತಾಯಿಯ ಫೋಟೋವನ್ನು ಇಟ್ಕೊಳ್ಳೋದಕ್ಕೂ ಕೂಡ ಕೆಲವೊಬ್ಬರಿಗೆ ಭಯ ಆಗುತ್ತೆ. ಅಂದರೆ ಫೋಟೋವನ್ನು ಇಟ್ಕೊಳ್ಬಹುದಾ ಅಕ್ಕ ಮನೆಯಲ್ಲಿ ಅಂತ. ಎಲ್ಲ ದೇವಾನುದೇವತೆಗಳನ್ನು ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಥರನೇ ಸ್ನೇಹಿತರೆ. ಆದರೆ ಉಗ್ರ ರೂಪದಲ್ಲಿರುವಂಥದ್ದನ್ನು ತಗೊಂಡು ಬರಬಾರ್ದು. ಯಾಕಂದರೆ ಶತ್ರು ಸಂಹಾರ ಮಾಡುವ ಸಂದರ್ಭಗಳಲ್ಲಿ ಆ ತಾಯಿ ಉಗ್ರ ರೂಪವನ್ನು ತಾಳಿರ್ತಾರೆ. ಅಂತಹ ಫೋಟೋಗಳನ್ನು ನೀವು ಮನೆಗೆ ತಗೊಂಡು ಬರಬೇಡಿ. ತುಂಬ ಚೆನ್ನಾಗಿ ಇನ್ನು ನಮಗೆ ಎಲ್ಲ ಕಡೆ ಕೂಡ ಆ ತಾಯಿಯ ಫೋಟೋ ವಿಗ್ರಹ ಸಿಗುತ್ತೆ. ಅಷ್ಟಮಿ, ಪಂಚಮಿ, ಸಪ್ತಮಿ ಹಾಗೂ ನಾವು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಇದೆಲ್ಲವೂ ಕೂಡ ಬಹಳ ಶಕ್ತಿ ಕೊಡುವಂಥದ್ದು. ಆ ತಾಯಿಗೆ ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ರಾತ್ರಿ ಆಗ್ತಾ ಆಗ್ತಾ ಆ ತಾಯಿಯನ್ನು ಪೂಜೆ ಮಾಡಿದ್ರೆ ತುಂಬ ಸರಳ ವಿಧಾನದಲ್ಲೇ ನಾವು ಇದನ್ನಿಟ್ಟರೆ ಏನೋ ಅದನ್ನಿಟ್ಟರೆ ಏನೋ ಏನೂ ಇಲ್ಲ ಸ್ನೇಹಿತರೆ. ನಮಗೆ ಆ ಸಮಯಕ್ಕೆ ಯಾವ ರೀತಿ ಬುದ್ಧಿ ಬರುತ್ತೋ, ಆ ಒಂದು ಶಕ್ತಿಯ ಅನುಸಾರ ಯಾವ ರೀತಿ ಇರುತ್ತೋ ಆ ರೀತಿ ನಾವು ಆ ತಾಯಿಯನ್ನು ಪೂಜೆ ಮಾಡಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ದೀಪ ಹಚ್ಚಿಬಿಟ್ಟು ಆ ತಾಯಿಯನ್ನು ದೀಪದಲ್ಲಿ ನೋಡಬಹುದು. ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೂ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಕೆಲವೊಂದು ಮಂತ್ರಗಳನ್ನು ನಾವು ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ಹೇಳ್ಕೊಳ್ಬಾರ್ದು, ಹಾಗೆ ನಾನ್ ವೆಜ್ ಏನಾದರೂ ತಿಂದಿದ್ದರೆ ಹೇಳ್ಕೊಳ್ಬಾರ್ದು ಅಂತ ಕೆಲವೊಂದು ಮಂತ್ರಗಳ ಬಗ್ಗೆ ಹೇಳ್ತೀವಿ. ಆದರೆ ವಾರಾಹಿ ದೇವಿಯ ಮಂತ್ರಗಳನ್ನು ನಿಜವಾಗ್ಲೂ ಇದು ಒಂಥರ ಮಿರಾಕಲ್ ಅಂತ ಹೇಳ್ಬಹುದು. ಅಂತಹ ಸಂದರ್ಭಗಳಲ್ಲೂ ಕೂಡ ಈಗ ತುಂಬ ನೋವಾಗ್ತಾ ಇದೆ, ನಮಗೆ ಹೆಲ್ತ್ ಇಶ್ಯೂಸ್ ಆಗಿದೆ, ಆ ಸಮಯಗಳಲ್ಲೇ ನಮಗೇನೋ ಪ್ರಾಬ್ಲಮ್ ಬಂದುಬಿಟ್ಟಿದೆ, ಎಲ್ಲೋ ಒಂದು ಕಡೆ ನಮಗೆ ತುಂಬಾ ಹಿಂಸೆ ಆಗ್ತಾಯಿದೆ, ಕಣ್ಣೀರಾಗ್ತಾಯಿದ್ದೀವಿ ಅನ್ನುವಾಗ ನೀವು ಈ ಮಂತ್ರಗಳನ್ನು ಹೇಳ್ಕೊಂಡು ನೋಡಿ. ಯಾವುದೂ ನಿಯಮ ಇಲ್ಲ ಸ್ನೇಹಿತರೆ. ಯಾಕಂದರೆ ನಂಬಿಕೆ, ಶ್ರದ್ಧಾ, ಭಕ್ತಿ, ಆ ತಾಯಿಯ ಪಾದಕ್ಕೆ ನಾವು ಶರಣಾಗ್ಬಿಟ್ರೆ ಸಾಕು, ಇದೆಲ್ಲವೂ ಕೂಡ ಏನೂ ಬೇಕಾಗಿರೋದಿಲ್ಲ. ಕೆಲವೊಂದು ಬಾರಿ ಅಷ್ಟು ಚೆನ್ನಾಗಿರುತ್ತೆ. ಈ ಈ ರೀತಿಯ ಮಂತ್ರಗಳು ಎಷ್ಟು ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಮ್ಮನ್ನು ಹೊರಗಡೆ ತಗೊಂಡು ಬರುವಂಥ ಶಕ್ತಿ ಇರುವಂಥ ಮಂತ್ರಗಳು. ಈ ದಿನ ಹೇಳ್ತಾ ಇರುವ ಮಂತ್ರ ಕೂಡ ಅಷ್ಟೇ ಶಕ್ತಿಯುತವಾಗಿದೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಯಾವ ರೀತಿಯಾದ್ರೂ ಫೋಟೋ ವಿಗ್ರಹ ಏನಾದರೂ ಇದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ವಿಗ್ರಹಗಳು ಇಟ್ಕೊಂಡಿದ್ರೆ ವಾರಾಹಿ ದೇವಿಯ ಫೋಟೋ ಅಥವಾ ವಿಗ್ರಹ, ನೀವು ಆ ತಾಯಿಗೆ ಏನು ಇಷ್ಟ ಅಂದರೆ ಜೇನುತುಪ್ಪದ ಅಭಿಷೇಕ ಅಂದರೆ ತುಂಬ ಪ್ರೀತಿಕರ, ಅದನ್ನು ಮಾಡಬಹುದು. ಇಲ್ಲಾಂದರೆ ಕುಂಕುಮಾರ್ಚನೆ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ ಆ ತಾಯಿಗೆ. ಆಮೇಲೆ ಅಭಿಷೇಕ ಅಂದರೆ ಕುಂಕುಮ ಅಭಿಷೇಕ ಕೂಡ ನೀವು ಮಾಡಬಹುದು ಸ್ನೇಹಿತರೆ, ಅದು ಅವರವರ ಶಕ್ತಿಯ ಅನುಸಾರ. ಇಲ್ಲ ಅಂದರೆ ನೀವು ಕೆಂಪು ಹೂಗಳಿಂದ ಅಂದರೆ ಫೋಟೋ ಏನಾದರೂ ಇಟ್ಕೊಂಡಿದ್ರೆ ದಾಸವಾಳದ ಹೂಗಳು ಅನ್ನೋದು ತುಂಬ ಪ್ರೀತಿಕರ ಆ ತಾಯಿಗೆ. ಆ ಥರ ಹೂಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಭೂಮಿಯಲ್ಲಿ ಬೆಳೆದಿರುವ ಆ ತರಕಾರಿಗಳು ಅಂದರೆ ತಾಯಿಗೆ ಇಷ್ಟ, ಅದರಲ್ಲಿ ಯಾವುದಾದ್ರೂ ಇಡಬಹುದು. ಇಲ್ಲ ಅಂದರೆ ಒಂದೇ ಒಂದು ತುಂಡು ಬೆಲ್ಲವನ್ನು ನೀವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ತೀವಿ ನಾವು ಪ್ರತಿನಿತ್ಯ ಅಕ್ಕ ಅಂತ ಹೇಳಿದ್ರೆ ಒಂದೊಂದು ಸಂದರ್ಭ ಬೇರೆ ರೀತಿಯೇ ಇರುತ್ತೆ. ಅಂದರೆ ನಮಗೆ ಕೆಲವೊಂದು ದಿನಗಳಲ್ಲಿ ಏನೋ ಸಮಸ್ಯೆಗಳು ಅನ್ನೋದು ಬಂದುಬಿಟ್ಟಿರುತ್ತೆ, ಅದರಿಂದ ಹೊರಗೆ ಬರಲೇಬೇಕು ನಾವು. ತಾಯಿ ಮೇಲೆ ಭಾರ ಹಾಕಿದ್ದೀವಿ ಅಂತಂದರೆ ನಿಮಗೇನು ಸಮಸ್ಯೆಗಳು ಆರೋಗ್ಯದಲ್ಲಿ ಇಲ್ಲ ಅನ್ನೋದಾದರೆ ಬೆಲ್ಲವನ್ನು, ಒಂದು ತುಂಡು ಬೆಲ್ಲವನ್ನು ಇಟ್ಕೊಂಡಿದ್ದೆ ಕೈಯಲ್ಲಿ ಇಟ್ಕೊಳ್ಳಿ, ಮಂತ್ರಗಳನ್ನು ಹೇಳ್ಕೊಳ್ಳಿ. ಹೇಳಿಕೊಂಡು ಆ ತುಂಡು ಬೆಲ್ಲವನ್ನು ಇಟ್ಕೊಂಡಿರ್ತೀರಲ್ವಾ, ಅದನ್ನು ತಿಂದುಬಿಟ್ಟು ಒಂದು ಲೋಟ ನೀರನ್ನು ಕುಡಿದುಬಿಟ್ಟು ಈ ಮಂತ್ರವನ್ನು ನೀವು ಪಠಣೆ ಮಾಡಿ. ನಿಮಗೆ ಆ ಸಮಸ್ಯೆಯಿಂದ ನೀವು ಯಾವ ಸಮಯದಲ್ಲಿ ಹೊರಗೆ ಬಂದಿದ್ದೀರಾ ಅನ್ನೋದು ಕೂಡ ನಿಮಗೆ ಆಶ್ಚರ್ಯ ತಂದುಕೊಡುತ್ತೆ. ದಾರಿ ಅಂತೂ ತಪ್ಪದೇ ತಾಯಿ ತೋರಿಸೇ ತೋರಿಸ್ತಾಳೆ, ಎಷ್ಟೇ ಕಠಿಣ ಪರಿಸ್ಥಿತಿಯಲ್ಲಿದ್ದರೂ. ನಾವು ಕೆಲಸ ಮಾಡುವ ಜಾಗದಲ್ಲಿ ನಮ್ಮ ಕೊಲೀಗ್ಸ್ ಆಗಿರಬಹುದು, ನಮ್ಮ ಮೇಲಾಧಿಕಾರಿಗಳಾಗಿರಬಹುದು, ಅವರ ಕಡೆಯಿಂದ ಏನಾದರೂ ತೊಂದರೆ ಆಗ್ತಾಯಿದ್ರೆ, ಅಥವಾ ನಾವು ಸಾಲ ಮಾಡಿಕೊಂಡು ಅವರುಗಳ ಕಡೆಯಿಂದ ತುಂಬ ಪ್ರೆಷರ್ ಆಗ್ತಾಯಿದ್ರೆ, ಯಾರ್ದೋ ಏನೋ ಒಂದು ಕಡೆಯಿಂದ ಸಮಸ್ಯೆಗಳಾಗ್ತಾಯಿದೆ ಅನ್ನುವಾಗಲೂ ಕೂಡ ನೀವು ಈ ಮಂತ್ರಗಳನ್ನು ಹೇಳ್ಕೊಂಡು ನೋಡಿ. ಎಷ್ಟೋ ಜನಕ್ಕೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗಿ ಹಾಸ್ಪಿಟ್ಲಲ್ಲಿ ಒಂದು I C ಯುನಲ್ಲಿ ಇದ್ದಂಥವರು ಕೂಡ, ತುಂಬಾ ಕಷ್ಟ ಬದುಕುಳಿಯೋದು ಅಂತ ಹೇಳಿರುವಂಥವರು ಕೂಡ, ನನ್ನ ಕಣ್ಣು ಮುಂದೆಯೇ ನಾನು ನೋಡಿರುವಂಥ ವ್ಯಕ್ತಿಗಳು ಕೂಡ ತುಂಬ ಚೆನ್ನಾಗಾಗಿದ್ದಾರೆ. ಇದರ ವಿಶೇಷತೆ ಏನು ಅಂದರೆ, ನಾವು ಯಾರನ್ನ ಪ್ರೀತಿಸ್ತೀವಿ, ಅಣ್ಣ ತಮ್ಮಂದರು, ಅಕ್ಕ ತಂಗಿ, ತಂದೆ ತಾಯಿ, ತಮ್ಮ, ಯಾರು ಬೇಕಾದರೂ ಆಗಿರಬಹುದು, ಸ್ನೇಹಿತರಾಗಿರಬಹುದು, ಬಂಧು ಬಳಗ ಆಗಿರಬಹುದು, ಅವರ ಮೇಲೆ ನಮಗೆ ಒಂದು ಅಪಾರವಾದ ಪ್ರೀತಿ ಗೌರವ ಇದೆ. ಅವ್ರಿಗೇನೋ ಕಷ್ಟ ಬಂದುಬಿಟ್ಟಿದೆ, ಪ್ರಾಬ್ಲಮ್ ಬಂದಿದೆ ಅಂದರೆ ಅವ್ರಿಗೋಸ್ಕರ ಕೂಡ ನಾವು ಈ ಮಂತ್ರಗಳನ್ನು ಪಠಣೆ ಮಾಡಬಹುದು. ಅಷ್ಟು ಶಕ್ತಿ ಸ್ನೇಹಿತರೆ. ನೋಡಿ, ಡಿಸ್ಪ್ಲೇ ಆಗಿದೆ ಎರಡು ಮಂತ್ರಗಳು ಸ್ನೇಹಿತರೆ. ಇದು ನಿಮಗೆ ಈ ಎರಡೂ ಮಂತ್ರಗಳು ಕೂಡ ಅಷ್ಟೇ ಶಕ್ತಿ ತುಂಬಿರುವಂಥ ಮಂತ್ರಗಳು ಇದಾಗಿದೆ. ಇವುಗಳನ್ನು ನೀವು, ಆ ತಾಯಿ ನಮಗೆ ಸಹಾಯ ಮಾಡ್ತಾ ಇದ್ದಾಳೆ, ಇದರಿಂದ ನಾವು ಯಾವುದೋ ಒಂದು ರೂಪದಲ್ಲಿ ಹೊರಗೆ ಬಂದು ಬಿಡ್ತೀವಿ ಅಂತ ನಂಬಿಕೆಯಿಂದ ಈ ಮಂತ್ರವನ್ನು ಪಠಣೆ ಮಾಡಿ. ಸಾಕಷ್ಟು ಜನ ಅಕ್ಕ ನಮಗೆ ಈ ಮಂತ್ರಗಳಿಂದ ತುಂಬಾ ಸಹಾಯ ಆಗಿದೆ, ನಮಗೆ ಮೊದಲೆಲ್ಲ ನಂಬಿಕೆ ಇರಲಿಲ್ಲ ಅಕ್ಕ, ಪ್ರಯತ್ನ ಪಡೋಣ ಅಂತ ಪಟ್ಕೊಂಡ್ವಿ, ತುಂಬ ಚೆನ್ನಾಗಾಯಿತು, ಈಗ ನಮ್ಮ ಲೈಫಲ್ಲಿ ಖುಷಿಯಾಗಿದ್ದೀವಿ ಅಂತ ಹೇಳುವಂಥವರು ಎಷ್ಟೋ ಜನ ಇದ್ದಾರೆ ನಮ್ಮ ಮಧ್ಯೆ ಸ್ನೇಹಿತರೆ. ತುಂಬಾ ಈ ಈ ಮಂತ್ರಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ ಸಾಕಷ್ಟು ವಾರಾಹಿ ದೇವಿಯ ಮಂತ್ರಗಳು, ಅದೆಲ್ಲವನ್ನು ಕೂಡ ಒಮ್ಮೊಮ್ಮೆ ನಿಮಗೆ ಸಿಕ್ಕಿದಾಗ ಹೇಳ್ಕೊಳ್ಳಿ. ಈಗ ಶೇರ್ ಮಾಡಿರುವ ಮಂತ್ರವನ್ನು ಕೂಡ ನೀವು ಒಂದು ಹನ್ನೊಂದು ಬಾರಿ, ಇಪ್ಪತ್ತ ಒಂದು ಬಾರಿ ನಿಮ್ಮ ಇಷ್ಟ ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.